ಇವತ್ತು ನಾನು ಲೋಕಸಭೆಗೆ ನಿಂತಿರ್ತಕ್ಕಂಥದ್ದು ನಿಮ್ಮೆಲ್ಲರ ಮುಂದೆ ನಾನು ಒಂದು ಮಾತಾಡಲಿಕ್ಕೆ ಬಯಸ್ತೇನೆ. ಇವತ್ತು ಕೇವಲ ಮಂಡ್ಯ ಜಿಲ್ಲೆ ಒಂದಕ್ಕಲ್ಲ, ದೇಶದಾದ್ಯಂತ ರಾಜ್ಯದಾದ್ಯಂತ ನನ್ನ ರೈತರ ಬದುಕೇನಾಗಿದೆ ಅನ್ನೋದನ್ನ ಪ್ರತಿನಿತ್ಯ ಕಾಣ್ತಾ ಇದ್ದೇವೆ. ಸೂಕ್ಷ್ಮವಾಗಿ ಒಂದು ಮಾತು ಹೇಳ್ತೇನೆ, ನಮ್ಮ ಕಾಂಗ್ರೆಸ್ ನಾಯಕರು ನನ್ನನ್ನು ಪ್ರಶ್ನೆ ಮಾಡ್ತಾರೆ, ಕುಮಾರಸ್ವಾಮಿಯ ಮಂಡ್ಯ ಜಿಲ್ಲೆಗೆ ಕೊಟ್ಟಂತ ಕೊಡುಗೆ ಏನು ಅಂತಕ್ಕಂಥದ್ದನ್ನು ಕೇಳ್ತಾರೆ. ನಾನು ಕಾಂಗ್ರೆಸ್ ನಾಯಕರು ಕೇಳ್ತೇನೆ, ಸ್ವಾತಂತ್ರ್ಯ ಬಂದ ನಂತರ ಸರ್ಕಾರವನ್ನ ರಚನೆ ಮಾಡಿದ್ದು ಈ ದೇಶದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೇಳನೇ ಇಸ್ವಿವರೆಗೆ ಕಾಂಗ್ರೆಸ್ನ ಸರ್ಕಾರ ಕೇಂದ್ರದಲ್ಲೂ ಅವರೇ, ರಾಜ್ಯದಲ್ಲೂ ಕಾಂಗ್ರೆಸ್ನ ಸರ್ಕಾರ. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಸದಸ್ಯರು ಕರ್ನಾಟಕದಿಂದ ರಾಜ್ಯದ ಜನತೆ ಕಾಂಗ್ರೆಸ್ ಪಕ್ಷವನ್ನೇ ಬೆಂಬಲಿಸ್ಕೊಂಡ್ ಬಂದಿದ್ರು. ನಾನು ಕಾಂಗ್ರೆಸ್ ನಾಯಕರಿಗೆ ಕೇಳ್ತೀನಿ, ನಿಮ್ಮ ಈ ಒಂದು ಎಪ್ಪತ್ತೇಳು ವರ್ಷ ಎಪ್ಪತ್ತೇಳನೇ ಇಸ್ವಿಯವರೆಗೆ ಈ ರಾಜ್ಯದ ಜನತೆಗೆ ಕೊಟ್ಟಿರ್ತಕ್ಕಂಥದ್ದು ಏನ್ ನೀವು? ಕಾವೇರಿಯ ನೀರಿನ ವಿಷಯದಲ್ಲಿ ನಿಮ್ಮ ಕೊಡುಗೆ ಏನು? ಇವತ್ತು ನನ್ನನ್ನ ಏನು ಪ್ರಶ್ನೆ ಮಾಡ್ತಾ ಇದ್ದೀರಿ? ನಾನು ರಾಜಕೀಯಕ್ಕೆ ಬಂದ ನಂತರ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟನೇ ಇಸ್ವಿ ಈ ಒಂದು ಭಾಗದಲ್ಲಿ ಯಾವ ನಮ್ಮ ತಾಯಂದಿರು ಮನೆಯಲ್ಲಿ ಹಸುಗಳನ್ನ ಸಾಕಿ ಹಾಲು ಉತ್ಪಾದನೆ ಮಾಡಿ ನಿಮ್ಮ ಕುಟುಂಬದ ನಿರ್ವಹಣೆ ಮಾಡ್ತೀರಿ. ಸಿದ್ದರಾಮಯ್ಯನವರ ಸರ್ಕಾರ ಬಂದ ಒಂದು ಮೂರ್ನಾಲ್ಕು ತಿಂಗಳಿನಲ್ಲಿ ನಮ್ಮ ಹಳ್ಳಿಯಲ್ಲಿ ಹಸುಗಳಿಗೆ ಕಾಲಬಾಯಿ ಜ್ವರ ಬಂದಂತ ಒಂದು ಸಂದರ್ಭಗಳು. ಸರ್ಕಾರ ಅದರ ಬಗ್ಗೆ ಚಕಾರ ಎತ್ತಲಿಲ್ಲ. ಹಳ್ಳಿ ಹಳ್ಳಿಯಲ್ಲಿ ನೀವು ಸಾಕ್ದಂತ ಹಸುಗಳು ಸಾಯ್ತಾ ಇದ್ವು. ನಾನು ಆ ಸಂದರ್ಭದಲ್ಲಿ ಇದೇ ಶ್ರೀರಂಗಪಟ್ಟಣಕ್ಕೆ ಬಂದಿದ್ದೆ. ಒಂದು ಮಾತನ್ನ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟೆ. ತಕ್ಷಣ ಹಸುಗಳು ಸತ್ತಿದ್ ಸತ್ತಿರ್ತಕ್ಕಂಥದ್ದೇನಿದೆ ಆ ರೈತರಿಗೆ ಪರಿಹಾರವನ್ನ ಇಪ್ಪತ್ತೈದು ಸಾವಿರ ರೂಪಾಯಿಗಳು ಕೊಡದೇ ಇದ್ರೆ ಶ್ರೀರಂಗಪಟ್ಟಣದ ರಂಗನಾಥ ಸ್ವಾಮಿಗೆ ಪೂಜೆ ಸಲ್ಲಿಸಿ ಇಲ್ಲಿಂದ ವಿಧಾನಸಭೆಗೆ ಪಾದಯಾತ್ರೆ ಮುಖಾಂತರ ನಿಮ್ಮನ್ನ ಎಚ್ಚರಿಸಲಿಕ್ಕೆ ನಾನು ತೀರ್ಮಾನ ಮಾಡಬೇಕಾಗತ್ತೆ ಅಂತಕ್ಕಂಥ ಮಾತನ್ನು ಹೇಳಿದ್ದಷ್ಟೇ ಅಲ್ಲ, ಪ್ರಾರಂಭಿಕ ಹಂತದಲ್ಲಿ ರೈತ ಕುಟುಂಬಗಳಿಗೆ ಭೇಟಿ ಮಾಡಿ ಆ ಸತ್ತಂತ ಒಂದು ಹಸುಗಳ ಕುಟುಂಬಗಳಿಗೆ ಆ ಸಂದರ್ಭದಲ್ಲಿ ನಾನು ನೆರವು ಕೊಟ್ಟಂಥದ್ದು ಕೇವಲ ಮಂಡ್ಯ ಜಿಲ್ಲೆಗಲ್ಲ, ರಾಮನಗರ ಜಿಲ್ಲೆಯಲ್ಲೂ ಕೊಟ್ಟೆ. ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವೇ ಅಧಿಕಾರಕ್ಕೆ ಬಂದಿತ್ತು.
ಎಲ್ಲ ಭಾಗದಲ್ಲೂ ನಾನು ನನ್ನ ಕೈಲಾದ ಮಟ್ಟಿಗೆ ಆರ್ಥಿಕ ನೆರವನ್ನ ನನ್ನ ರೈತ ಬಂಧುಗಳ ಸಂಕಷ್ಟ ನೋಡಿ ಕೊಡ್ಲಿಕ್ಕೆ ತೀರ್ಮಾನ ಮಾಡಿ ಕೊಟ್ಟಿದ್ದೇವೆ. ನನ್ನನ್ನು ಕೇಳ್ತಾರಲ್ಲ, ಏನ್ ಮಾಡಿದ್ದೀಯಾ ಮಂಡ್ಯ ಜಿಲ್ಲೆಗೆ ಅಂತ ಹೇಳಿ. ನಿನ್ನೆ ಬಹಳ ಕೆಟ್ಟ ರೀತಿಯಲ್ಲಿ ಏಕವಚನದಲ್ಲಿ ಪಾಪ ನನ್ನ ರಾಮನಗರ ಜಿಲ್ಲೆಯ ನನ್ನ ಪಕ್ಕದ ಕ್ಷೇತ್ರದ ನಮ್ಮ ಸಹೋದರರು ಮಾತನಾಡಿದ್ದಾರೆ. ನಿನ್ನೆ ದಿನ ಕೆ ಆರ್ ಪೇಟೆನಲ್ಲಿ ವಾಚಾಮಗೋಚರವಾಗಿ ಕೆ ಆರ್ ನಗರ ಮತ್ತು ಕೆ ಆರ್ ಪೇಟೆಯಲ್ಲಿ ಕೆಟ್ಟ ಕೆಟ್ಟ ರೀತಿಯ ಒಂದು ಪದ ಬಳಕೆ ಮಾಡಿದ್ದಾರೆ. ಸಂತೋಷ, ನಾನು ಅದಕ್ಕೆ ನನಗೇನು ನೋವಿಲ್ಲ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಎರಡ್ ಸಾವಿರದ ಹದಿನಾರು ಹದಿನೇಳನೇ ಇಸ್ವಿನಲ್ಲಿ ಯಾವೊಂದು ಮಂಡ್ಯ ಜಿಲ್ಲೆ ಸಕ್ಕರೆ ನಾಡು ಅಂತಕ್ಕಂಥದ್ದನ್ನು ನಾವು ಕರಿತೀವಿ. ಸದಾ ಹಸಿರಿನಿಂದ ತುಂಬಿರ್ತಕ್ಕಂಥ ಈ ಜಿಲ್ಲೆಯ ಪ್ರಾಕೃತಿ ಏನಿದೆ, ನಮ್ಮ ರೈತರು ಆತ್ಮಹತ್ಯೆಗೆ ಶರಣಾಗ್ತಕ್ಕಂಥ ದಿನಗಳು ಪ್ರಾರಂಭ ಆಯಿತು. ನಾವ್ಯಾರು ನಂಬಲಿಕ್ಕೂ ಸಾಧ್ಯ ಇರಲಿಲ್ಲ. ಪ್ರಥಮವಾಗಿ ಒಬ್ಬ ರೈತರು ಯಾವೊಂದು ಹೊಲಕ್ಕೆ ಬೆಂಕಿ ಇಟ್ಟು, ಕಬ್ಬಿನ ಹೊಲಕ್ಕೆ, ಅದಕ್ಕೆ ಆರಿ ಬೆಂಕಿನಲ್ಲಿ ಆತ್ಮಾಹುತಿ ಮಾಡ್ಕೊಂಡಂತ ಘಟನೆ. ಎರಡು ಮೂರು ದಿವಸಗಳಾದರೂ ಸರ್ಕಾರ ಅದರ ಬಗ್ಗೆ, ಈಗಿನ ಸರ್ಕಾರ, ಅವತ್ತು ಕಾಂಗ್ರೆಸ್ ಸರ್ಕಾರವೇ ಇತ್ತು, ಒಂದು ಕನಕಂಪಕ್ಕಾದರೂ ಒಂದು ಸಂತಾಪ ಸೂಚನೆ ಮಾಡಲಿಲ್ಲ.